ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಅಂತಂದ್ರೆ ಒಂದು ಅಡಿಕೆ ಗಿಡ ಹಚ್ಚೋದ್ರ ಬಗ್ಗೆ, ಅಂದ್ರೆ ಈ ಅಡಿಕೆ ಗಿಡ ಸಸಿ ಏನೈತಲ್ಲ ಅಂದ್ರೆ ನಾಟಿ ಮಾಡೋದ್ರ ಬಗ್ಗೆ ಯಾವ ಥರ ಹಚ್ತಾರ ಮತ್ತು ಹೆಂಗೆ ಹಚ್ತಾರ ಮತ್ತು ಅದ್ರ ಲೈನೌಟ್ ಹಿಡಿಯೋದು ಹೆಂಗೆ, ಸಂಪೂರ್ಣವಾದಂಥ ಮಾಹಿತಿಯನ್ನು ಮತ್ತು ವಿಡಿಯೋ ಮುಖಾಂತರ ನಿಮ್ಗೆ ಒಂದು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡಾತ್ರಿ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಇದೇ ರೀತಿ ವಿಡಿಯೋಗಳು ನಿಮಗೊಂದು ಇಷ್ಟ ಆದರೆ ಒಂದು ಲೈಕು ಮತ್ತೊಂದು ಕಮೆಂಟ್ ಇರಲಿ ಅನ್ಕೊತ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾವು ಮಾಡುವಂಥ ವಿಡಿಯೋಗಳು ಯಾವುದೇ ಒಂದು ವಿಡಿಯೋಗಳಾಗಲಿ ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತೇಳಿ. ಈಗೇನಪ್ಪ ಅಂತಂದ್ರೆ ನೋಡಿರಿ, ಮೊದಲಿಗೆ ಈಗ ಒಂದು ಲೈನೌಟನ್ನು ಹಿಡ್ಕೊಂಡು ಈಗ ಕಾಣಿಸ್ತದೆ ಅನ್ಕೊಂತಾನೆ, ಈ ತಂತಿ ಕಾಣಿಸ್ತದೆ ಅನ್ಕೊಂತಾನೆ ನೋಡ್ರಿ. ಇದೊಂದು ಲೈನೌಟ. ಅಂದ್ರೆ ಫಸ್ಟಿಗೆ ಒಂದು ಈ ಜಮೀನು ಏನಿರ್ತೈತಲ್ಲ ಆ ಭೂಮಿ, ಆ ಭೂಮಿನ ಚೌಕ ಆಕಾರದಾಗ ಒಂದು ಮಾಡಿಕೊಂಡು ಆ ನಂತರ ಅದಕ್ಕೊಂದು ಲೈನೌಟ್, ಅಂದ್ರೆ ಈಗ ಒಂದು ಸೆಂಟ್ರದಾಗ ಒಂದು ಯಾವ ಥರ ಒಂದು ಗಿಡನ ಹಚ್ಕೋಬೇಕು ಅನ್ನೋದು ಒಂದು ಒಂದು ಲೈನೌಟ್ ಏನು ಮಾಡ್ಕೊತೀವಲ್ಲ, ಒಂದು ಎಷ್ಟು ಸೈಜ್ ಅಂದ್ರೆ ಕೆಲವೊಂದು ರೈತರು ಏನು ಮಾಡ್ತಾರೆ, ಒಂದು ಒಂಬತ್ತು ಮತ್ತು ಏಳು ಎಂಟು ಈ ಸೈಜ್ ಮಾಡ್ಕೋತಾರೆ. ಕೆಲವೊಂದು ರೈತರು ಒಂಬತ್ತು ಒಂಬತ್ತು ಒಂದು ಸ್ಕ್ವೇರ್ ಒಂಬತ್ತು ಒಂಬತ್ತು ಮಾಡ್ಕೋತಾರೆ. ಅದೇ ರೀತಿಪ್ಪ ಅಂತಂದ್ರೆ ಮತ್ತು ಈಗ ಒಂದೊಂದು ರೈತರ ಮೇಲೆ ಡಿಪೆಂಡ್ ಪಡ್ತೈತಿ. ಈಗ ಈಗ ಲೈನೌಟ್ ಹಿಡಿಯೋದೇನೈತಲ್ಲ, ಒಂದು ಬಿಸಿಲು ಒಳಗಡೆ ಇರೋ ಗಿಡಕ್ಕೆ ಮೇನ್ ಅಂದ್ರೆ ಸೈಡ್ ಇರೋ ಗಿಡ ಬಿಟ್ಟು ಒಳಗಡೆ ಇರೋ ಗಿಡಕ್ಕೆ ಬಿಸಿಲು ತಾಗ್ದಂಗೆ ಒಂದು ಲೈನೌಟನ್ನು ಹಿಡ್ಕೋತಾರೆ. ಲೈನೌಟ್ ಎಲ್ಲ ಹಿಡ್ಕೊಂಡಾದ್ಮೇಲೆ ಈಗ ಒಂದು ಏನಪ್ಪ ಅಂತಂದ್ರೆ ಅತಿ ಒಂದು ರೈತರಿಗೆ ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ ಈ ಅಡಿಕೆ ಹಚ್ಚುವಾಗ ಅದಕ್ಕೊಂದು ಗುಂಡಿ ತೆಗಿಬೇಕು ಅಥವಾ ಮಷೀನಿಂದ ಒಂದು ಸಾಲು ಹೊಡಿಬೇಕಲ್ಲ ಲೈನ್. ಅವಾಗೇನಪ್ಪ ಅಂತಂದ್ರೆ ಒಂದು ಜೆ ಸಿ ಬಿಯಿಂದ ಹೊಡಿಸಿದ್ರು ಈಗ ಒಂದು ಎಕರೆಗೆ ಅಂತಂದ್ರೆ ಮಿನಿಮಮ್ ಒಂದು ಹನ್ನೊಂದು ಹನ್ನೆರಡು ತಾಸು ಆಗ್ತೈತಿ. ಅಂದ್ರೆ ಅಂದ್ರೆ ಒಂದು ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿವರೆಗೆ ಖರ್ಚಾಗ್ತೈತಿ. ಮತ್ತು ಈಗ ಏನೊಂದು ಏನಪ್ಪ ಅಂತಂದ್ರೆ ಲೇಬರಿಂದ ಹಚ್ಚಿ ಹೊಡಿಸಿದ್ರು ಒಂದು ಸೇಮ್ ಅದೇ ಲೇಬರಿಂದ ಅಂದರೂ ಇನ್ನೂ ಸ್ವಲ್ಪ ಜಾಸ್ತಿ. ಯಾಕಂತಂದ್ರೆ ಈಗ ಮೊದಲೇ ಲೇಬರ್ ಪ್ರಾಬ್ಲಮ್ ಜಾಸ್ತಿ, ಆ ಅಂಥದ್ರಾಗ ಒಂದು ಲೇ ಲೇಬರಿಂದ ಸ್ವಲ್ಪ ಜಾಸ್ತಿ ಹೊಡ್ಕೊಂಡ್ರೆ ಅದು ಇನ್ನೂ ಖರ್ಚು ಜಾಸ್ತಿ. ಈ ಒಂದು ಸಿಸ್ಟಮ್ ಅಂತಂದ್ರೆ ಒಂದು ರೈತರಿಗೆ ಭಾಳ ಉಳಿತಾಯ ರೀ ಈ ಪದ್ಧತಿ. ಅಂತಂದ್ರೆ ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಈ ಟ್ರ್ಯಾಕ್ಟರ್ ಮೂಲಕ ಈಗೇನಪ್ಪ ಅಂತಂದ್ರೆ ಹೊಸದಾಗಿ ಬಂದಿರುವಂಥ ಇದೊಂದು ಕಂಡು ಹಿಡಿದಿರುವಂಥ ರೈತರಿಗೆ ಒಂದು ಭಾಳ ಉಳಿತಾಯ ಅನುಕೂಲ ಆಗುವಂಥ ಒಂದು ಟ್ಯಾಕ್ಟ್ರಿಗೆ ಇದೊಂದು ರಂಟಿ ರೀ. ಅಂದ್ರೆ ಈಗ ಏನಪ್ಪ ಅಂತಂದ್ರೆ ಒಂದು ಎಕರೆಕ್ಕೆ ಮಿನಿಮಮ್ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಆಗ್ತೈತೆ ಅನ್ನೋ ಜಾಗದಾಗ ಇದೊಂದು ಎರಡು ಸಾವಿರ ಇಲ್ಲ ಒಂದು ಎರಡೂವರೆ ಸಾವಿರ ರೂಪಾಯಿ ಖರ್ಚು ಲಾಸ್ಟ್. ಅಂದ್ರೆ ಏನಪ್ಪ ಅಂದ್ರೆ ರೈತರಿಗೆ ಒಂದು ಏಳು ಸಾವಿರ ರೂಪಾಯಿ ಇಲ್ಲ ಒಂದು ಏಳುವರೆ ಸಾವಿರ ರೂಪಾಯಿ ಉಳಿತಾಯ ಆಗುವಂಥ ಇದೊಂದು ಬೆಸ್ಟ್ ಉಪಾಯ ರೀ. ಯಾಕಂತಂದ್ರೆ ರೈತರಿಗೆ ಆ ಏಳುವರೆ ಸಾವಿರ ರೂಪಾಯಿದೊಳಗೆ ಹಚ್ಚೋ ಖರ್ಚುನು ಮುಗಿದು ಹೋಗ್ಬಿಡ್ತೈತೆ ರೀ. ಅಂದ್ರೆ ಈಗ ಗಿಡ ಹಚ್ಚುವಾಗ ಲೇಬರಿಂದ ಹಚ್ತಾರಲ್ಲ, ಒಂದು ಈ ಹಚ್ಚುವಾಗನು ಒಂದು ಆ ಏಳುವರೆ ಸಾವಿರ ರೂಪಾಯಿದಾಗ ಇದೊಂದು ಎಕರೆ ಲೆಕ್ಕಕ್ಕೆ ಹಾಕಿದ್ರೆ ಆ ಏಳುವರೆ ಸಾವಿರ ರೂಪಾಯಿದಾಗ ಇದೊಂದು ಗಿಡ ಹಚ್ಚೋದನ್ನು ಮುಗಿದು ಹೋಗ್ತೈತಿ. ಅದೇ ಒಂದು ಏನಪ್ಪ ಅಂದ್ರೆ ಮಷಿನ್ ಅಥವಾ ಒಂದು ಜೆ ಸಿ ಬಿಯಿಂದ ಅಥವಾ ಇಲ್ಲಿ ಆಳಿಂದ ಹಚ್ಚಿದ್ರೆ, ಲೈನ್ ಔಟ್ ಹೊಡ್ಸಿದ್ರೆ ಇಲ್ಲ ಗುಂಡಿ ಹೊಡ್ಸಿದ್ರೆ ಸುಮಾರು ಖರ್ಚನ್ನು ಉಳಿತೈತಿ. ಈಗ ನೋಡ್ರಿ, ಈಗ ಒಂದು ಕರೆಕ್ಟಾಗಿ ಒಂದು ಲೈನ್ ಔಟ್ ಹಿಡ್ಕೊಂಡು ಒಂಬತ್ತು ಎಂಟು ಸೈಜ್ ಇದು. ಅಂದ್ರೆ ಈಗ ಉತ್ತರ ಮುಖದಿಂದ ಒಂದು ಏನಪ್ಪ ಅಂದ್ರೆ ಒಂದು ಲೈನ್ ಔಟ್ ಹಿಡ್ಕೊಂಡು ಯಾವುದು ಹೊರಗಿನ ಗಿಡ ಬಿಟ್ಟರೆ ಒಳಗಿನ ಗಿಡಕ್ಕೆ ಯಾವುದೋ ಒಂದು ಬಿಸಿಲು ತಾಗಬಾರ್ದು ಅನ್ನೋಂಗೆ ಒಂದು ಲೈನ್ ಔಟ್ ಹಿಡ್ಕೊಂಡು ಒಂದು ಗಿಡ ಹಚ್ಚಾಕತ್ತೆ. ಈಗ ನೋಡ್ರಿ, ಒಂದು ಗಿಡ ಹಚ್ಚಿದ ಮೇಲೆ ಅದಕ್ಕೊಂದು ಬೀಜ ಗೊಬ್ಬರ ಅಂತ ಇರ್ತೈತೆ, ಮತ್ತು ಇಲ್ಲ ಅಂದ್ರೆ ಸಗಣಿ ಗೊಬ್ಬರ ಅಂತ ಇರ್ತೈತೆ. ಅಂದ್ರೆ ಸಗಣಿ ಗೊಬ್ಬರ ಅಂದ್ರೆ ಅರ್ಥ ಆಗಲಿಲ್ಲ ಅಂದ್ರೆ ಹಸುಗಳ ಗೊಬ್ಬರ, ಹಸುಗಳ ಗೊಬ್ಬರ ಇರ್ತೈತಿ. ಮತ್ತು ಈ ಥರ ಒಂದು ಗೊಬ್ಬರಗಳನ್ನ ಹಾಕೊಳ್ಳೋಕ್ಕೂ ಒಂದು ಅನುಕೂಲ ಆಕೈತಿ. ಮತ್ತು ಈಗೇನಪ್ಪ ಅಂತಂದ್ರೆ ಒಂದು ಈ ಮಳೆಗಾಲ ಸ್ಟಾರ್ಟ್ ಆಗ್ತೈತಿ. ಈ ಮಳೆಗಾಲದಾಗ ಏನಂತಂತಂದ್ರೆ ಒಂದು ನೀರು ಸರಾಗವಾಗಿ ಹೋಗುವಂಥ ಒಂದು ಈ ಪದ್ಧತಿ ರೀ. ಈ ಥರ ಹೊಡ್ಸಿದ್ರೆ ಯಾಕಂದ್ರೆ ಈಗ ನೀರು ನಿಲ್ಲೋದಿಲ್ಲ, ಒಂದು ಜಾಗ ಮಾಡಿಕೊಟ್ರೆ ಅದಕ್ಕೆ ಸೈಡಿಂದ ಹೋಗ್ಬಿಡ್ತೈತಿ. ನೋಡ್ರಿ, ಈಗ ಒಂದು ಈ ಥರ ಒಂದು ಸಿಸ್ಟಮ್ ಒಳಗೆ ನಾವು ಒಂದು ಗಿಡ ಹಚ್ಚೋಳದು. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಹಾಗೆ ಒಂದು ಕೊಟ್ಟಿನಲ್ಲೇ ಇಟ್ಕೊಂಡು ಹರಿದು ಹಾಕಿಬಿಡ್ತಾರೆ. ಈಗೇನು ಗಡಿಬಿಡಿ ಮಾಡ್ದನ ಒಂದು ಲೈನ್ ಔಟ್ ಕೊಟ್ಟಿನ ನಿಧಾನವಾಗಿ ಹರ್ಕೊಂಡು ಆ ಮಾರ್ಕ್ ಏನು ಬರ್ತೈತಲ್ಲ, ಸೈಜ್ ಗಿಡ ಹಚ್ಚುವಂಥ ಸೈಜ್ ಎಲ್ಲಿ ಬರ್ತೈತಲ್ಲ ಆ ಸೈಜ್ ಜಾಗದಾಗ ಒಂದು ಗಿಡನ ಕರೆಕ್ಟಾಗಿ ನೆಟ್ಟು ಅದಕ್ಕೊಂದು ಸ್ವಲ್ಪ ಮಣ್ಣು ಹಾಕ್ಕೊಂಡು ಗಿಡನ ಸೈಜಿಗೆ ಕರೆಕ್ಟಾಗಿ ಕುಂದಿರ್ಸ್ಕೊಂಡು ಆ ನಂತರ ಹಿಂದ್ಗಡೆಯಿಂದ ಲೇಬರಿಂದ ಮಣ್ಣು ಹಾಕ್ಸ್ಕೊಂಬರ್ತೀವಿ. ಅಂತಂದರೆ ಈಗ ಈಗ ಒಂದೇ ಸಾರಿಗೆ ಕೊಟ್ಟಿ ಇಟ್ಟು ಮಣ್ಣು ಹಾಕಿಬಿಟ್ರೆ ಒಂದು ಸೈಜ್ ಹೆಚ್ಚು ಕಡಿಮೆ ಆಗ್ತೈತಿ. ಅದಕ್ಕೇನಾಗತ್ತಪ್ಪ ಅಂತಂದ್ರೆ ಈ ಸಿಸ್ಟಮ್ ಒಳಗೆ ಒಂದು ಮಾಡಿದ್ರೆ ಒಂದು ಗಿಡನೂ ಸೈಜಿಗೆ ಕುಂದಿರ್ತೈತಿ. ಆಮೇಲೆ ಹಿಂದ್ಗಡೆ ಏನೈತಲ್ಲ ಫ್ರೀಯಾಗಿ ಮಣ್ಣು, ಈಗ ನೋಡ್ರಿ ಹಿಂದ್ಗಡೆ ಕಾಣಿಸ್ತೈತೆ ಅಂತೀನಿ, ಈ ಥರ ಒಂದು ಫ್ರೀಯಾಗಿ ಮಣ್ಣು ಅದಕ್ಕೆ ಎಷ್ಟು ಬೇಕಾಕೈತಲ್ಲ ಗಿಡ ಒಂದು ಬಾಗದಂಗೆ ಆ ಥರ ಒಂದು ಪದ್ಧತಿ ಒಳಗೆ ಒಂದು ಮಣ್ಣು ಹಾಕೊಂಬರ್ತೇವೆ.
ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. ಹಚ್ಚ ಏನಾಗಲ್ಲ, ಹತ್ತು ಫೂಟ್ ನಿಲ್ತೈತಿ.
ಈಗ ನೋಡಿ ಸ್ನೇಹಿತರೆ, ಈಗ ನಾನು ತೋರಿಸ್ಕೊಡ್ತೀನಿ ಗಿಡ ಹಚ್ಚಿದ ಮೇಲೆ ಒಂದು ಲೈನೊಟ್ಟು ಯಾವ ಥರ ಕಾಣಿಸ್ತೈತಿ ಅಂತೇಳಿ.
ಹತ್ತು ಫೂಟ್ ಅಲ್ಲಿ ಮಾಡಿ ಅಲ್ಲಿ
ಈಗ ಈ ಒಂದು ಗಿಡ ಏನೈತಲ್ಲ, ಈ ಒಂದು ಗಿಡ ಲಾಸ್ಟ್ವರೆಗೆ ಅಂತಂದರೆ ಈ ಮಷೀನ್ ಈ ಟ್ರ್ಯಾಕ್ಟ್ರಿಂದ ಹೋಗುವಾಗ ಒಂದು ಮೂಲೆ ಲಾಸ್ಟಿಗೆ ಒಂದು ಏನಾದರೂ ಒಂದು ಅಡ್ಡ ಜಾಗ ಇತ್ತಪ್ಪ ಅಂತಂದ್ರೆ ಟ್ರ್ಯಾಕ್ಟರ್ ಹೊಳಕ್ಕೆ ಜಾಗ ಸಾಕಲ್ಲ, ಸ್ವಲ್ಪ ಒಂದು ಹತ್ತಡಿ ಗ್ಯಾಪ್ ಹಿಂದೆ ಉಳಿತೈತಿ. ಅವಾಗ ಏನಪ್ಪ ಅಂದ್ರೆ ಒಂದು ಲೇಬರಿಂದನ ಅಥವಾ ಒಂದು ಗುಂಡಿ ಹೊಡ್ಕೊಂಡು ಈ ಥರ ಒಂದು ಹಚ್ಕೊಳತ್ತೀವಿ.
ಎಲ್ಲಿ
ಆ ಹಚ್ಕೊಂಡಿರುವಾಗ ನೋಡಿರಿ ನಾನು ತೋರಿಸ್ಕೊಡ್ತೀನಿ. ಈಗ ನಮ್ಮ ಒಂದು ಮಾರ್ಕ್ ಏನೈತಲ್ಲ ಅಂದರೆ ಒಂಬತ್ತು ಏಳು ಸೈಜ್ ಏನು ಮಾರ್ಕ್ ಐತಲ್ಲ ಈಗ ಕಾಣಿಸ್ತದಂತಾನೆ ರೆಡ್ ಟೇಪ್, ಈ ರೆಡ್ ಟೇಪ್ನ ಒಂದು ಮಾರ್ಕ್ ಅಂದರೆ ಗಿಡ ಹಚ್ಚೋ ಜಾಗ ಅದು.
ಮಣ್ಣು ಎಳೆಯಲ್ಲ ಅವ್ನು ಏನ್ರ ಒಂದು ಯಾರು ಬಿಡಿಸಿದ್ರೆ ಅದನ್ನ ಬಿಟ್ಟು ಎಲ್ರು ಹೋಗ್ತಾನೆ.
ಈ ಥರ ಒಂದು ಸಿಸ್ಟಮ್ನ ಇಟ್ಕೊಂಡು ನಾವು ಒಂದು ಗಿಡ ಹಚ್ತೇವೆ ನೋಡಿರಿ. ಈಗೇನೆಲ್ಲ ತೋರಿಸ್ಕೊಡ್ತೇನೆ. ಈ ಗಿಡ ನೋಡ್ರಿ, ಯಾವ ಕಡೆ ಒಂದು ಲೈನ್ ಅಂದ್ರೆ ನೀವು ಯಾವುದೇ ಒಂದು ಮೂಲೆ ಒಳಗೆ ನಿಂತ್ಕೊಂಡ್ರು ಒಂದು ಲೈನ್ ಕಾಣಿಸ್ಬೇಕದು ಗಿಡ. ಆ ಥರ ಒಂದು ಸಿಸ್ಟಮ್ ಒಳಗೆ ಅಥವಾ ಒಂದು ಪದ್ಧತಿ ಒಳಗೆ ಒಂದು ಗಿಡ ಹಚ್ಕೊತೇವೆ. ಈಗ ನೋಡ್ರಿ, ಒಂದು ಏನೈತಲ್ಲ, ಈ ಒಂದು ಲೈನ್ ಇದೆ, ಇದೊಂದು ಲೈನ್, ಇದೊಂದು ಲೈನ್ ಕಾಣಿಸ್ತದ. ಮತ್ತು ಅದೇ ರೀತಿಯಾಗಿ ಒಂದು ಅಡ್ಡ ನಿಂತ್ಕೊಂಡ್ರೆ ಅದು ಒಂದು ಲೈನ್ ಕಾಣಿಸ್ಬೇಕು. ಅಂದರೆ ನೀವು ಯಾವುದೇ ಒಂದು ನಿಂತ್ಕೊಂಡ್ರು ಒಂದು ಲೈನ್ ಕಾಣಿಸಿದ್ರೆ ಅದು ಬಿಸಿಲು ತಾಗೋದಿಲ್ಲ. ಅಂದ್ರೆ ಬಿಸಿಲು ಯಾಕೆ ತಾಗೋದಿಲ್ಲ ಅಂತಂದ್ರೆ ಕೆಲವೊಂದು ಏನು ಹೇಳ್ತಾರೆ, ಬಿಸಿಲು ತಾಗಲಿಲ್ಲ, ಅರ್ಥ ಅರ್ಥ ಆಗಲಿಲ್ಲ ಅಂತಂದ್ರೆ, ಈಗ ಹೊರಗಡೆ ಗಿಡಕ್ಕೆ ಏನಪ್ಪ ಅಂದ್ರೆ ಎಲ್ಲ ಗಿಡಕ್ಕೂ ಒಳಗಡೆ ಗಿಡಕ್ಕೆಲ್ಲ ಬಿಸಿಲೆಲ್ಲ ತಾಗ್ತಂತಂದ್ರೆ ಆ ಬಡ್ಡಿ ಅಂದರೆ ಕ್ರ್ಯಾಕ್ ಬಿಡೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ಏನಾಯ್ತಂದ್ರೆ ಈ ಒಂದು ಗಿಡ ಅಂದ್ರೆ ಹೊರಗಡೆ ಗಿಡಕ್ಕೆ ಏನೈತಲ್ಲ, ಒಂದು ಗಿಡ ಮತ್ತು ಒಂದು ಬಿಸಿಲು ತಾಗತ್ತೆ, ಮತ್ತು ಒಳಗಡೆ ಗಿಡಕ್ಕೆ ಬಿಸಿಲು ತಾಗೋ ಅನ್ನೋ ಒಂದು ಐಡಿಯಾ ಮೇಲೆ ಒಂದು ಗಿಡ. ಈಗ ನೋಡ್ರಿ ಕಾಣಿಸ್ತದೆ, ಈಗ ಒಂದು ಲೈನ್ ಅಡ್ಡ, ಇದು ಒಂದು ಲೈನ್ ಕಾಣಿಸ್ತದೆ. ಮತ್ತು ಅದೇ ಸ್ವಲ್ಪ ಇನ್ನೂ ಸ್ವಲ್ಪ ಕ್ರಾಸ್ ಮಾಡಿ ನೋಡಿದರೆ ಅದು ಒಂದು ಲೈನ್ ಕಾಣಿಸ್ತದೆ, ಹೌದಾ? ನೋಡಿ, ಈಗ ಇಲ್ಲೊಂದು ಸ್ವಲ್ಪ ಜೂಮ್ ಹಾಕಿ ತೋರಿಸ್ತೇನೆ ನೋಡಿರಿ. ನೋಡಿರಿ, ಇದೇ ಒಂಥರ ಇದು ಒಂದು ಲೈನ್ ಕಾಣಿಸ್ತದೆ, ಹೌದಾ? ಮತ್ತು ನೋಡಿ, ಈಗ ಇದು ಒಂದು ಲೈನ್ ನಿಮಗೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತದೆ ನೋಡಿರಿ. ಈ ಥರ ಒಂದು ಕಾನ್ಸೆಪ್ಟ್ ಒಳಗೆ ಒಂದು ಹಚ್ತೇವೆ ನಾವು ಗಿಡ. ರೈತರಿಗೆ ಒಂದು ಅನುಕೂಲ ಆಗಲಿ, ಮತ್ತು ರೈತರಿಗೂ ಒಂದು ಅತಿ ಖರ್ಚು ಕಡಿಮೆ, ಅಂದ್ರೆ ಹಚ್ಚೋದಾಗಲಿ, ಅದ್ರದ್ದು ಲೈನೌಟ್ ಹೊಡೆಯುವಂಥ ಟ್ರ್ಯಾಕ್ಟ್ರಿಂದಾಗಲಿ, ಮತ್ತು ಕೆಲವೊಂದು ರೈತರಿಗೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡ್ಕೊಂಡು ಗಿಡ ಹಚ್ಚಿದ ಆಮೇಲೆ ಅರ್ಧ ಸ್ವಲ್ಪ ಬೇಸಿಗೆ ಟೈಮ್ನಾಗ ನೀರು ಗೀರು ಸಾಕಾಗಿಲ್ಲ ಅಂದ್ರೆ ಆ ಗಿಡ ಹಚ್ಚಿರೋದನ್ನೆಲ್ಲ ಒಣಗಿ ಹೋಗಿರ್ತೈತಿ. ಈಗೇನಪ್ಪ ಅಂದ್ರೆ ರೈತರಿಗೂ ಒಂದು ಖರ್ಚನ್ನು ಒಂದು ಹಚ್ಚೋ ಜಾಗ ಖರ್ಚು ಏನೈತಲ್ಲ ಅದು ಸಂಪೂರ್ಣವಾಗಿ ಸ್ವಲ್ಪ ಕಡಿಮೆ ಖರ್ಚೊಳಗೆ ಮುಗಿದು ಹೋಗತ್ತೆ. ಅದೇ ರೀತಿ ಇದೊಂದು ಹಚ್ಚೋ ಜಾ ನಾವು ಪದ್ಧತಿ ರೀ. ಇದೇ ರೀ ನೋಡಿ ಸ್ನೇಹಿತರೆ, ಈಗ ಇದೇ ರೀತಿ ನಿಮ್ಮ ಒಂದು ವಿಡಿಯೋಗಳು ಇದೇ ರೀತಿಯಾಗಿ ಒಂದು ನಿಮ್ಮ ಒಂದು ವಿಡಿಯೋಗಳು ಇಷ್ಟ ಆದರೆ ನಿಮ್ಮದೊಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸ್ರಿ. ಮತ್ತು ಇದೇ ರೀತಿ ಒಂದು ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಸಿಗೋಣ ಅನ್ಕೊತ ಎಲ್ರಿಗೂ ಬಾಯ್ ಬಾಯ್.